ಇವತ್ತು ಸೇಡಂ ವಿಧಾನಸಭಾ ಕ್ಷೇತ್ರದ ಈ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಿಡಗುಂದ ಜಿಲ್ಲಾ ಪಂಚಾಯತ್ನ ಕರ್ಚಖೇಡ ಪಂಚಾಯತಿಯ ಕರ್ಚಖೇಡ್ ಗ್ರಾಮದಲ್ಲಿ ಇವತ್ತು ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಅನ್ನೋದ್ರ ಕುರಿತು ಇವತ್ತು ನಾವಿಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಯಾಕೆಂತಂದರೆ ಸಮಸ್ಯೆಯ ಗಂಭೀರತೆ ಅಷ್ಟರ ಮಟ್ಟಿಗೆ ಇರೋದು ಕಾರಣಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಮಾಡೋಂಥ ಅನಿವಾರ್ಯತೆ ಇತ್ತು. ಅಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಆನಂದ್ ಹಡಪದ್ ಅಂತಕ್ಕಂಥ ಅವರಿಗೆ ಸೇರಿರ್ತಕ್ಕಂಥ ಒಂದು ಅಕ್ರಮ ಸಾರಾಯಿ ಅಂಗಡಿ ಇದೆ ಅಲ್ಲಿ ಸರ್ಕಾರಿ ಜಾಗದಲ್ಲಿ. ಅಲ್ಲಿ ಇರೋ ಕಾರಣಕ್ಕೆ ಆ ಎಂಥ ಒಂದು ಜಾಗದಲ್ಲಿ ಆ ಅಂಗಡಿ ಇದೆ ಅಂತ ಹೇಳಿದ್ರೆ, ಅಲ್ಲೇನೆ ಆರೋಗ್ಯ ಕೇಂದ್ರ ಇದೆ, ಅಲ್ಲೇ ಹನುಮಾನ ದೇವಸ್ಥಾನ ಇದೆ, ಅಲ್ಲೇನೆ ಬರ್ತಕ್ಕಂಥ ಬಸ್ ಸ್ಟಾಪ್ ಇದೆ. ಆ ಕಾರಣಕ್ಕೆ ಏನಾಗ್ತಾ ಇದೆ, ಶಾಲೆ ಬೇರೆ ಊರಿಗೆ ಹೋಗ್ತಕ್ಕಂಥ ಶಾಲಾ ಮಕ್ಕಳು ಆ ಬಸ್ ಸ್ಟಾಪಲ್ಲಿಗೆ ಬಂದು ನಿಂತ್ಕೋಬೇಕು, ಊರಿಗೆ ಹೋಗೋಕ್ಕೆ ಹೆಣ್ಮಕ್ಳು ಬರಬೇಕು, ವಯಸ್ಕ ಹೆಣ್ಮಕ್ಳು ಇದ್ದಾರೆ, ಮತ್ತು ವಯಸ್ಸಾದಂಥವ್ರು ಇದ್ದಾರೆ, ಪ್ರತಿಯೊಬ್ಬರು ಆ ಜಾಗದಲ್ಲಿ ಬಂದು ನಿಂತ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಆ ಒಂದು ರಸ್ತೆಯಿಂದನೇ ಎಲ್ಲರೂ ಹೊಲಗಳಿಗೆ ಹೋಗ್ತಕ್ಕಂಥದ್ದಿದೆ. ಇನ್ನು ಎಲ್ಲ ತಾಯಂದರು ಯಾರೇ ಆಗಲಿ ಓಡಾಡ್ತಕ್ಕಂಥ ದೇವಸ್ಥಾನ ಇದೆ, ಆಸ್ಪತ್ರೆ ಇರೋ ಕಾರಣಕ್ಕೆ ಅಲ್ಲೇ ಬರ್ತಾರೆ. ಅಂಥದ್ರಲ್ಲಿ ಈ ಒಂದು ಅಂಗಡಿ ಬೆಳಗ್ಗೆ 5 ಗಂಟೆಗೆ ಓಪನ್ ಆದರೆ ರಾತ್ರಿ 11-12 ಗಂಟೆವರೆಗೂ ಓಪನ್ ಇರುತ್ತೆ. ಅಲ್ಲಿ ಇರ್ತಕ್ಕಂಥ ಜನ, ಕುಡ್ದಿರ್ತಕ್ಕಂಥ ಜನ ಬಂದು ಆ ಬಸ್ ಸ್ಟಾಪಲ್ಲಿ ಮಲಗೋದ್ರಿಂದ ಮಕ್ಕಳು ನಿಲ್ಲಕ್ಕಾಗ್ತಾ ಇಲ್ಲ, ಹೆಣ್ಮಕ್ಳು ನಿಲ್ಲಕ್ಕಾಗ್ತಾ ಇಲ್ಲ. ಇದಷ್ಟೇ ತೊಂದರೆ ಆಗಿದ್ದಿದ್ರೆ ಏನೋ ಅದನ್ನು ಒಂದು ರೀತಿನಲ್ಲಿ ಬಗೆಹರಿಸ್ಬೋದು. ಆದರೆ ಇದರ ಜೊತೆಗೆ ಅಲ್ಲಿ CC camera ಇಲ್ಲದೆ ಇರೋ ಕಾರಣಕ್ಕೆ ಏನಾಗ್ತಾ ಇದೆ, ಇವತ್ತು ಅಲ್ಲಿ ಓಡಾಡ್ತಕ್ಕಂಥ ವಯಸ್ಕ ಹೆಣ್ಮಕ್ಳು ನಮ್ಮ ತಾಯಂದ್ರ ಮೇಲೆ ಅವ್ರ ಕೈ ಹಿಡಿದು ಎಳಿತಕ್ಕಂಥದ್ದಾಗಿರ್ಬೋದು, ಅವ್ರನ್ನ ಚುಡಾಯಿಸ್ತಕ್ಕಂಥದ್ದು, ಅವ್ರನ್ನ ಅವಾಚ್ಯ ಶಬ್ದಗಳಿಂದ ಕುಡಿದ ಅಮಲಿನಲ್ಲಿ ಬೈತಕ್ಕಂಥ ಇದೆಲ್ಲವುಗಳು ನಡೀತಾ ಇದೆ. ಒಂದು ದಿವಸ ಎರಡು ದಿವಸದಲ್ಲ, ಇದು ಸುಮಾರು ಸತತವಾಗಿ ಒಂದು ವರ್ಷದಿಂದ ನಡೀತಾ ಇದೆ. ಹಾಗಾಗಿ ಇಲ್ಲಿ ಎರಡು ವಿಷಯಗಳಿದ್ದಾವೆ. ಏನು ಅಂತಂದರೆ, ಅಲ್ಲಿ CC camera ಅಳವಡಿಸ್ಲಿಕ್ಕೆ ಅಂತ ಹೇಳಿ ಹೋದಾಗ ಅಲ್ಲಿ CC ಕ್ಯಾಮ್ರಾನು ಹಾಕಿದ್ದಾರೆ. PDOಗಳ ಗಮನಕ್ಕೆ ನಮ್ಮ ಗ್ರಾಮಸ್ಥರು ಆ ಒಂದು PSI ಅವ್ರ ಗಮನಕ್ಕೆ ಅವ್ರು ತಗೊಂಡು ಬಂದಾಗ ಅದು ಎಷ್ಟು ಯಾವಾಗ ತೀರಾ ಇದ್ರ ಮಟ್ಟಕ್ಕೆ ಹೋದಾಗ ಆವಾಗ ಆ ಆ್ಯಕ್ಷನ್ ತಗೊಳ್ಳಿಕ್ಕೆ ಅವ್ರು ಬಂದಿರೋದು. ಈ ಒಂದು ಜನಗಳ ಮೇಲೆ ಅವರು ದಬ್ಬಾಳಿಕೆ ಮಾಡಿದ್ದಾರೆ, ಬೆದರಿಸ್ತಕ್ಕಂಥದ್ದಾಗಿದೆ, ಹೊಡೆದು ಹೊಡೆದು ಹೋಗಿರ್ತಕ್ಕಂಥ ಕೆಲಸಗಳು ಆಗಿದ್ದಾವೆ. ಅಂದರೆ ಯಾವುದೇ ಕಾರಣಕ್ಕೆ CC camera ಕೂಡಿಸ್ಬಾರ್ದು. ಈ CC camera ಕೂಡಿಸದೇ ಇರೋ ಕಾರಣಕ್ಕೆ ಈ ಎಲ್ಲ ಅವಾಂತರಗಳ ಜೊತೆಗೆ ಮೊನ್ನೆ ಮೊನ್ನೆ ಏನಾಯಿತು ಅಂದರೆ, ಒಬ್ಬ ನಮ್ಮ ಯಾರು ಅವ್ರ ಹೆಸರೇನು, ಬಂಡೆಪ್ಪ ಅನಂತ, ಹಾಂ ಅವರು ಬಂಡೆಪ್ಪ ಅನ್ನಂಥವ್ರ ಮುಡುಗನ್, ಬಂಡೆಪ್ಪ ಮುಡುಗನ್ ಅನ್ನೋಂಥವ್ರ, ಬಂದಿಗಪ್ಪ ಮುಡುಗನ್ ಅನ್ನೋಂಥವ್ರ ಕುರಿಗಳು ಕೂಡ ಕಳ್ತನ ಆಗಿದೆ. ನಾನು ಹೇಳೋದು ಇಷ್ಟೇ, ಒಂದು ವೇಳೆ ಅಲ್ಲಿ CC camera ಇವತ್ತು ಇದ್ದಿದ್ದಿದ್ರೆ ಬಹುಶಃ ಪಾಪ ಅವನ ಒಂದು ಆ ಕುರಿಗಳು ಕೂಡ ಇವತ್ತು ಕಳ್ಳತನ ಆಗಿರೋದನ್ನ ಪತ್ತೆ ಹಚ್ಚಿರ್ಬೋದು ನಾವು. ಅಂಥ ಎಲ್ಲ ಸಮಸ್ಯೆಗಳ ಅವಾಂತರಗಳಲ್ಲಿ ನಡೀತಾ ಇದ್ರು ಕೂಡ ಎಷ್ಟೇ ಸಾರಿ ಅಲ್ಲಿನ ಗ್ರಾಮಸ್ಥರು ಇದನ್ನು ಈ ಒಂದು ಎಲ್ಲ ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ರು ಕೂಡ ಮತ್ತೆ ಒಂದು ಸಾರಿ ಏನಾಗಿದೆ, ಈ ಅಧಿಕಾರಿಗಳು ಮತ್ತೊಂದು ಸಾರಿ ಮೊದಲನೇ ಬಾರಿಗೆ CC camera ಹಾಕಿದಾಗ ಅದೇ ಆನಂದ ಹಡಪದನ್ನವರು ಹೋಗಿ ಅದನ್ನು ಕಿತ್ತೆ ಹಾಕ್ತಕ್ಕಂಥದ್ದು ಮಾಡಿದ್ದಾರೆ. ಅದರ ವಿಡಿಯೋ ಕೂಡ ನಾನು ನಿಮಗೆ ತೋರಿಸ್ತೇನೆ. ಆ ಒಂದು ವಿಡಿಯೋ ಕೂಡ ನಮ್ಮ ಹತ್ರ ಇದೆ.
ಅದ್ರ ಜೊತೆಗೆ ಇವತ್ತು ಅವರು ಮತ್ತೆ ಅಧಿಕಾರಿಗಳಿಗೆ, ಈ ರಾಜ್ಕುಮಾರ್ ಪಾಟೀಲ್ರು ಮಾಜಿ ಶಾಸಕರು, ಮತ್ತೆ ಅವರು ಈ ಒಂದು ಸಮಸ್ಯೆನ ಬಗೆಹರಿಸಬೇಕು ಅನ್ನೋ ಕಾರಣದಿಂದ PDO circle ಅವ್ರ ಹತ್ರ ಅವರು ಅದನ್ನು ಯಾವುದೇ ಕಾರಣಕ್ಕೂ ಅಲ್ಲಿ CC camera ಕೂಡಿಸ್ಲೇಬೇಕು ಅಂತ ಹೇಳಿದಾಗ ಮತ್ತೆ ಈ ಅಧಿಕಾರಿಗಳಲ್ಲಿ ಹೋಗ್ತಾರೆ. ಆದರೆ ಅವ್ರಿಗೆ ಮೇಲೆ ಸಚಿವರಿಂದ ಒತ್ತಡ ಬರುತ್ತೆ. ಆ ಕಾರಣಕ್ಕೆ ಅವರು ಅದನ್ನು ಯಾವುದೇ ರೀತಿಯಾದ ಕ್ರಮ ತಗೊಳ್ದೇನೆ ವಾಪಸ್ ಆಗ್ತಾರೆ. ಹಾಗಾದರೆ ನಾನು ಕೇಳೋ ಪ್ರಶ್ನೆ ಇಷ್ಟೇ, ಇವತ್ತು ತಮ್ಮ ಸಚಿವರು ತಮ್ಮ ಒಬ್ಬ ಹಿಂಬಾಲಕನ ರಕ್ಷಣೆಗೋಸ್ಕರ ಇಡೀ ಗ್ರಾಮವನ್ನು ಸಮಸ್ಯೆನಲ್ಲಿ ದೂಡ್ತಕ್ಕಂಥ ಇಂಥ ಒಬ್ಬ ಜನಪ್ರತಿನಿಧಿಗಳು ಇವತ್ತು ಬೇಕಾ ಜನರಿಗೆ? ಇವತ್ತು ಜನನೇ ಅಲ್ಲಿನ ಜನ ಹೇಳ್ತಾ ಇದ್ದಾರೆ, ಇವಾಗ ಈ ಮೇ ಬಂದರೆ 3 ವರ್ಷ ಆಗುತ್ತೆ. ಈ 3 ವರ್ಷದಲ್ಲಿ ಒಂದು ಬಾರಿನೂ ಸಚಿವರು ಒಂದು ಸೌಜನ್ಯಕ್ಕೂ ಅವರು ಭೇಟಿ ಕೊಟ್ಟಿಲ್ಲ. ಅಲ್ಲಿ ನೀರು ಪ್ರವಾಹ ಬಂದು ಜನ ಭಯಭೀತರಾಗಿ ಆತಂಕದಲ್ಲಿದ್ದರೂ ಕೂಡ ಅವರು ಸಚಿವರು ಹೋಗಿ ಭೇಟಿ ಆಗಿಲ್ಲ ಅಲ್ಲಿ. ಹಾಗಾದರೆ ಇಂಥ ಒಂದು ಮುಖವಾಡ ಹೊತ್ತಿರುವಂಥ ಸಚಿವರು ಇವತ್ತು ಬೇಕಾ ಅನ್ನೋಂಥ ಪ್ರಶ್ನೆ ಇವತ್ತು ನಮ್ಮನ್ನು ಕಾಡ್ತಾ ಇದೆ. ನಾನಿಲ್ಲಿ ಬಂದು ನಿಂತ್ಕೊಂಡಿರೋದು, ನಾನು ಒಬ್ಬ ಆ ಮತಕ್ಷೇತ್ರದ ಒಬ್ಬ ಸಾಮಾನ್ಯ ಹೆಣ್ಮಗಳು. ಇವತ್ತು ಅಲ್ಲಿ ಆಗಿರ್ತಕ್ಕಂಥ ಹೆಣ್ಮಕ್ಳಿಗೇನು ಅವ್ರ ಜೊತೆ ನಡೀತಾ ಇರ್ತಕ್ಕಂಥ ಈ ಒಂದು ಏನಂತಾರೆ, ಅವ್ರ ಜೊತೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ಆಗಿರ್ಬೋದು, ಅವರ ಗೌರವಕ್ಕೆ ಧಕ್ಕೆ ತರ್ತಕ್ಕಂಥ ಈ ಎಲ್ಲ ಚಟುವಟಿಕೆಗಳನ್ನು ಗಮನಿಸಿದಾಗ ನಾನಿವತ್ತು ಎಲ್ಲ ಹೆಣ್ಣು ಮಕ್ಕಳು ಆ ಗ್ರಾಮಸ್ಥರ ಪರವಾಗಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾನು ಅವ್ರ ಜೊತೆಗೆ ನಿಂತ್ಕೊಂಡಿದ್ದೇನೆ. ಈ ಒಂದು CC ಕ್ಯಾಮ್ರಾನ ಕೂಡ್ಸೋದ್ರ ಜೊತೆಗೆ ಆ ಸಾರಾಯಿ ಅಂಗಡಿಯನ್ನು ತೆರವುಗೊಳಿಸ್ಬೇಕು ಸರ್ಕಾರಿ ಜಾಗದಿಂದ. ಇಲ್ಲದೇ ಇದ್ದಿದ್ರೆ ಸೋಮವಾರ ಮಂಗಳವಾರದಲ್ಲಿ ಅವ್ರು ಕೂಡಿಸದೆ ಹೋದರೆ ಬುಧವಾರ ದಿವಸ ನಾವೆಲ್ಲ ತಾಯಂದರು ಹೆಣ್ಮಕ್ಳು ಜೊತೆಗೆ ಅಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ಉಗ್ರವಾದಂಥ ಹೋರಾಟ ಮಾಡಲಿಕ್ಕೆ ನಾವು ನಿರ್ಧಾರ ಮಾಡಿದ್ದೇವೆ. ಇದನ್ನು ಸಚಿವರ ಗಮನಕ್ಕೆ ನಾವು ಮೊದಲನೇದಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಸಚಿವರೇ, ತಾವೆಲ್ಲೇ ಇದ್ರೂ ದಯಮಾಡಿ ಸ್ವಲ್ಪ ಸಮಯ ಮಾಡ್ಕೊಳ್ಳಿ, ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಇವತ್ತು ಆ ಗ್ರಾಮಕ್ಕೆ ಭೇಟಿ ಕೊಡ್ತಕ್ಕಂಥ ಅಲ್ಲಿರುವಂಥ ಸಮಸ್ಯೆ ಗಂಭೀರತೆಯನ್ನು ತಾವು ಅರಿತಕ್ಕಂಥ ಕೆಲಸ ಮಾಡಿ, ದಯಮಾಡಿ ಜನರಿಗೆ ಒಳ್ಳೆ ಜೀವನ ನಡೆಸಲಿಕ್ಕೆ ಸ್ಪಂದಿಸ್ತಕ್ಕಂಥ ಸಚಿವರು ನೀವಾಗಿ, ಇಲ್ಲದೆ ಹೋದರೆ ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲ ಆ ಜನರ ಜೊತೆಗೆ ನಿಂತ್ಕೊಂಡು ಮತ್ತೆ ಉಗ್ರ ಹೋರಾಟದೊಂದಿಗೆ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾವು ಏರ್ಪಡಿಸಿದ್ದೀವಿ. ತಾವೆಲ್ಲ ಮಾಧ್ಯಮ ಮಿತ್ರದವ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ದಯಮಾಡಿ ಇದನ್ನು ಅತಿ ಹೆಚ್ಚು ಅತಿ ವೇಗವಾಗಿ ಇದನ್ನು ಸಚಿವರಿಗೆ ತಲುಪಿಸ್ತಕ್ಕಂಥ ಕೆಲಸ ನೀವು ಮಾಡಿ, ನಿಮ್ಮ ಮುಖಾಂತರ ಆ ಒಂದು ಗ್ರಾಮಸ್ಥರಿಗೆ ನಾವೆಲ್ಲ ಸೇರಿಕೊಂಡು ನ್ಯಾಯ ಕೊಡಿಸೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ಸಂತೋಷಿರಾಣಿ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್, ಸೇಡಂ ವಿಧಾನಸಭಾ ಕ್ಷೇತ್ರ.